ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇರೋದು Oneindia Kannada, ನಾನು ಪ್ರತಿಮಾ. ವೀಕ್ಷಕರೇ, ಈ ಮೂಲ ನಕ್ಷತ್ರ ಅಂದ ತಕ್ಷಣ ತುಂಬಾ ಮಂದಿಗೆ ತಪ್ಪು ಅಭಿಪ್ರಾಯಗಳು, ಕಲ್ಪನೆಗಳೇ ಜಾಸ್ತಿ ಇರುತ್ತೆ. ಯಾಕೆಂದ್ರೆ ಮೂಲ ನಕ್ಷತ್ರದ ಹೆಣ್ಮಕ್ಳನ್ನ ಏನಾದರೂ ಮದುವೆಯಾಗಿ ಮನೆ ಕರ್ಕೊಂಡು ಬಂದ್ರೆ ಮಾವನಿಗೆ ತೊಂದರೆ ಆಗುತ್ತೆ, ಅತ್ತೆಗೆ ತೊಂದರೆ ಆಗುತ್ತೆ, ಅಥವಾ ಅವರ ಅಪ್ಪ ಅಮ್ಮಂಗೆ ತೊಂದರೆ ಆಗುತ್ತೆ, ಈ ಥರದ ಒಂದಷ್ಟು ತಪ್ಪು ಅಭಿಪ್ರಾಯಗಳಿರುತ್ತೆ. ಆದರೆ ನಿಜಕ್ಕೂ ಈ ಮೂಲ ನಕ್ಷತ್ರ ಅನ್ನೋದು ಕೇವಲ ಹೆಣ್ಮಕ್ಳಿಗೆ ಮಾತ್ರನಾ, ಗಂಡು ಮಕ್ಕಳು ಮೂಲ ನಕ್ಷತ್ರದಲ್ಲಿ ಜನಿಸಿದ್ರೆ ಏನಾಗುತ್ತೆ ಅನ್ನೋ ವಿಚಾರದ ಜೊತೆಗೆ, ಇನ್ ಕೇಸ್ ಮೂಲ ನಕ್ಷತ್ರದಲ್ಲಿ ಒಂದು ಹೆಣ್ಣು ಮಗುವಿನ ಜನನ ಆಯಿತು ಅಂತಾನೆ ಇಟ್ಕೊಳ್ಳಿ, ಆದರೆ ಯಾವ ಮಾಸದಲ್ಲಿ ಹಾಗೇನೆ ಯಾವ ಲಗ್ನದಲ್ಲಿ ಆಗಿದೆ ಅನ್ನೋದು ಕೂಡ ಇಲ್ಲಿ ಇಂಪಾರ್ಟೆಂಟ್ ಪಡೆದುಕೊಳ್ಳುತ್ತೆ. ಹೀಗಾಗಿ ಮೂಲ ನಕ್ಷತ್ರದಲ್ಲಿ ಜನಿಸಿದವರ ಯೋಗ ಯಾವ ರೀತಿಯಾಗಿರುತ್ತೆ, ಇನ್ ಕೇಸ್ ಏನಾದರೂ ದೋಷ ಇದೆ ಅನ್ನೋದೇ ಆದರೆ ಅದಕ್ಕೆ ಯಾವ ರೀತಿ ಪರಿಹಾರವನ್ನ ಮಾಡ್ಕೊಳ್ಬೇಕು, ಈ ಎಲ್ಲ ವಿಚಾರಗಳನ್ನ ಇವತ್ತು ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿಗಳು, ಪ್ರತ್ಯಂಗಿರಾ ದೇವಿಯ ಆರಾಧಕರು, ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಅಧ್ಯಕ್ಷರಾಗಿರೋ ಡಾಕ್ಟರ್ ಮಹರ್ಷಿ ಗುರುಗಳು. ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ. ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಗಳೇ, ತುಂಬಾ ಕಡೆ ಈ ಮಾತನ್ನು ಕೇಳಿರ್ತೀವಿ, ಮೂಲ ನಕ್ಷತ್ರದ ಹೆಣ್ಣನ್ ಮನೆಗೆ ತಂದ್ವಿ, ತಂದ ಮೇಲೆ ಒಂದಷ್ಟು ಸಮಸ್ಯೆ ಆಯಿತು ಅಂತ ಮಾವನ ಕಡೆಯವರು, ಅಂದ್ರೆ ಅತ್ತೆ ಮಾವನ ಕಡೆಯವರು ಆರೋಪ ಮಾಡೋದಿರುತ್ತೆ. ಇನ್ನು ಮೂಲ ನಕ್ಷತ್ರದಲ್ಲಿ ಹೆಣ್ಮಕ್ಳು ಹುಟ್ಟಿದೆ ಅಂತ ಅನ್ನೋದಾದ್ರೆ ಆ ಮನೆಯವರೇ ನಮ್ಮ ಮಗಳಿಗೆ ಮೂಲ ನಕ್ಷತ್ರ ಇದೆ, ಎಲ್ಲೂ ಮದುವೆ ಸೆಟ್ ಆಗ್ತಾ ಇಲ್ಲ, ಈ ದೋಷಕ್ಕೇನೆ ಅಂತಾನೆ ಹೇಳ್ತಾರೆ. ಆದ್ರೆ ನಿಜವಾಗ್ಲೂ ಏನ್ ಕಾರಣ ಮೂಲ ನಕ್ಷತ್ರದವರಿಗೆ ಆ ದೋಷ ಇರುತ್ತಾ? ಮೂಲ ನಕ್ಷತ್ರ ಅಂದ್ರೆ ಭಯ ಪಡ್ಕೊಳ್ಬೇಕಾ, ಅಪಶಕುನ ಅಂತ ಪರಿಗಣಿಸ್ಬೇಕಾ, ಹೇಗೆ ಅಂತ?
ಸಾಮಾನ್ಯವಾಗಿ ಇವತ್ತು ಪ್ರಸ್ತುತ ದಿನಗಳಲ್ಲಿ ನಾವು ನೋಡಿದಾಗ ಮೂಲ ನಕ್ಷತ್ರ ಅಂದರೆ ಅದೊಂದು ಕೆಟ್ಟ ನಕ್ಷತ್ರ ಅನ್ನುವಂಥದ್ದು ಅಭಿಪ್ರಾಯಗಳು ಬಹಳ ಜನಗಳಲ್ಲಿ ನಾವು ನೋಡ್ತಾ ಇದ್ದೀವಿ.
ಹ್ಮ್
ಸೊ ಅದೇ ರೀತಿ ಕೆಲವೊಂದು ಮಾಧ್ಯಮಗಳಲ್ಲಿ ಮೂಲ ನಕ್ಷತ್ರ ಕೆಟ್ಟ ನಕ್ಷತ್ರ, ಅದು ಮಾವ ಇಲ್ದಿರೋ ಮನೆಗೆ ಮದುವೆ ಮಾಡಬೇಕು, ಅಥವಾ ಇನ್ನಿತರ ಮೂಲ ನಕ್ಷತ್ರದಲ್ಲಿ ಮದುವೆ ಹುಟ್ಟಿರುವಂತಹ ಮಗು ಕೆಟ್ಟದ್ದು, ಅಭಿವೃದ್ಧಿ ಇರೋದಿಲ್ಲ, ಹೋದ ಮನೆಯಲ್ಲಿ ದುಷ್ಟಳಾಗ್ತಾಳೆ, ಈ ಥರದ್ದೆಲ್ಲ ವಿಚಾರಗಳು ಬಹಳ ಜನಗಳಲ್ಲಿ ಮನಸ್ಸಲ್ಲಿ ಕುತ್ಕೊಂಡ್ಬಿಟ್ಟಿರುವಂಥದ್ದು ನಾವು ನೋಡ್ತಾ ಇದ್ದೀವಿ.
ಹ್ಮ್
ಇದಕ್ಕೆ ಕಾರಣ ಏನು? ಒಂದಿಷ್ಟು ಸಮಸ್ಯೆ ಇದೆ ಅಂತ ಹೇಳಿದ್ರೆ ಅದೇ ದೊಡ್ಡ ಸಮಸ್ಯೆ ಅನ್ನುವಂಥದ್ದು ಒಂದು ಮೂಢನಂಬಿಕೆಯಲ್ಲಿ ಹೋಗಿರುವಂಥದ್ದು ನಾವು ನೋಡ್ತಾ ಇದ್ದೀವಿ.
ಹ್ಮ್
ಇದು ಬಹಳ ಮುಖ್ಯವಾಗಿ ಈ ಮೂಲ ನಕ್ಷತ್ರದ ವಿಚಾರದಲ್ಲಿ ತಿಳ್ಕೊಳ್ಳೇಬೇಕಾದಂಥ ಕೆಲವೊಂದು ವಿಚಾರಗಳಿದ್ದಾವೆ. ಸಾಮಾನ್ಯವಾಗಿ ನೋಡಿ, ಈ ಮೂಲ ನಕ್ಷತ್ರ ಅಂದ ತಕ್ಷಣವೇ ಎಲ್ಲರ ಅಭಿಪ್ರಾಯ ಈ 27 ನಕ್ಷತ್ರಗಳಲ್ಲಿ ಒಂದಿಷ್ಟು ನಕ್ಷತ್ರಗಳಲ್ಲಿ ಸಮಸ್ಯೆ ಇರುವಂಥ ನಕ್ಷತ್ರಗಳಲ್ಲಿ ಒಂದು ಮೂಲ ನಕ್ಷತ್ರನೂ ತೊಂದರೆ ಅನ್ನೋ ಅಭಿಪ್ರಾಯಗಳು ಯಾರೆಲ್ಲ ಇಟ್ಕೊಂಡಿದ್ದೀರಾ, ಅಥವಾ ಪ್ರಸ್ತುತ ಈಗಾಗಲೇ ಮೂಲ ನಕ್ಷತ್ರದಲ್ಲಿ ನೀವು ಜನನ ಆಗಿದ್ದರೆ ನೀವು ಚಿಂತೆ ಮಾಡೋ ಅಗತ್ಯ ಇಲ್ಲ. ಯಾಕಂತ ಹೇಳಿದ್ರೆ ಈ ನಕ್ಷತ್ರಗಳಲ್ಲಿ ಅತೀ ಪವಿತ್ರವಾದಂಥ ನಕ್ಷತ್ರ, ಅತೀ ಅಭಿವೃದ್ಧಿ ಆಗಿರುವಂತಹದ್ದು ನಕ್ಷತ್ರ ಅದರಲ್ಲಿ ಈ ಮೂಲ ನಕ್ಷತ್ರನೇ ಹೆಚ್ಚಾಗಿದೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಆ ನಕ್ಷತ್ರ ನಕ್ಷತ್ರಾಧಿಪತಿ ಆಗಬಹುದು ಅಥವಾ ಈ ಕೆಲವು ನಕ್ಷತ್ರಗಳು ಏನಾಗುತ್ತೆ, ಕೆಲವೊಂದು ಅಭಿವೃದ್ಧಿಯನ್ನು ಕೊಡುವಂಥ ನಕ್ಷತ್ರಗಳ ಆಗಿರುವಂಥದ್ದಿದೆ. ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಮದುವೆ ವಿಚಾರದಲ್ಲಿ ಬಂದಾಗ ವಿವಾಹ ವಿಳಂಬ ಅನ್ನೋ ಅಭಿಪ್ರಾಯ. ಮತ್ತು ಮೂಲ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರಿಗೆ ಮದುವೆಗೆ ಅಷ್ಟು ಗಮನ ಕೊಡೋದಿಲ್ಲ. ಒಂದು ವಿಚಾರ, ಈ ರಾಶ್ಯಾಧಿಪತಿಗಳು ಹೇಗೆ ಕೆಲವು ರಾಶಿಗಳಿಗೆ ಅಧಿಪತಿಗಳಾಗಿರ್ತಾರೋ, ನಕ್ಷತ್ರಾಧಿಪತಿಗಳು ಅನ್ನುವಂಥದ್ದನ್ನು ನಾವು 27 ನಕ್ಷತ್ರಗಳಿಗೂ ಒಂದೊಂದು ರಾಶಿಗೆ ಹೇಗೆ ಅಧಿಪತಿ ಇರುತ್ತೋ ನಕ್ಷತ್ರಾಧಿಪತಿಗಳು ಇರುತ್ತೆ. ಅದರಲ್ಲಿ ಈ ಮೂಲ ನಕ್ಷತ್ರಕ್ಕೆ ಕೇತು ಅಧಿಪತಿ ಆಗಿರ್ತಾರೆ. ಕೇತು ವಿಚಾರದಲ್ಲಿ ನಾವು ನೋಡಿದಾಗ ಕೇತು ಯಾವುದೇ ಕಾರಣಕ್ಕೂ ಯಾವುದೇ ವ್ಯಾಮೋಹ, ಯಾವುದೇ ರೀತಿಯಾದಂಥ ವಿವಾಹಕ್ಕೆ ಬೇಗ ಅನುಕೂಲ ಆಗೋದಿಲ್ಲ. ಮತ್ತು ಮದುವೆ ಆಗೋದು ಲೇಟ್ ಆಗುವಂಥದ್ದು, ಕೆಲವೊಂದು ಫಲಗಳನ್ನು ಕೊಡುವಂಥದ್ದು ಕೇತು ಆಗಿರುತ್ತೆ. ಸೊ ಇದು ಒಂದು ಕಾರಣ ಮದುವೆ ವಿಚಾರದಲ್ಲಿ ಲೇಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಎರಡನೇ ವಿಚಾರದಲ್ಲಿ ಮೂಲ ನಕ್ಷತ್ರ ದೋಷ ಯಾಕೆ ಪರಿಗಣನೆ ತೆಗೆದುಕೊಳ್ಳುವಂಥದ್ದಂದರೆ, ಏನು ಮೂಲ ನಕ್ಷತ್ರ ಇನ್ನೇನು ಇನ್ನೊಂದು ಹಿಂದೆ ಇದ್ದಂಥ ನಕ್ಷತ್ರ ಮುಗಿದು 24 ಗಳಿಗೆಗಳು ಏನಿರುತ್ತೆ, ಪ್ರಾರಂಭ ಹಂತದಲ್ಲಿ ಅಂಥ ಸಂದರ್ಭದಲ್ಲಿ ಒಂದಷ್ಟು ಲಗ್ನದವರೆಗೆ ಒಂದಷ್ಟು ದೋಷ ಉಂಟಾಗುತ್ತೆ. ಅದು ತಂದೆಗಾಗಬಹುದು ಅಥವಾ ಮದುವೆ ಆದ ಹೋದಂತಹ ಸಂದರ್ಭದಲ್ಲಿ ಸಮಸ್ಯೆ ಬರಬಹುದು ಅನ್ನುವಂಥದ್ದು ಒಂದಷ್ಟು ಗ್ರಂಥಗಳಲ್ಲಿ ಇರೋದ್ರಿಂದ ಸೊ ಅದನ್ನೇನಾಗುತ್ತೆ, ಅದೇ ದೊಡ್ಡ ದೋಷ ಅನ್ನುವಂಥ ಪರಿಗಣನೆ ತೆಗೆದುಕೊಂಡಿರುವಂಥದ್ದಿದೆ. ಸೊ ಅದು ಕೆಲವೊಂದು ಲಗ್ನದಲ್ಲಿ ಹುಟ್ಟಿರುವಂಥವ್ರಿಗೆ, ಕೆಲವೊಂದು ಮಾಸದಲ್ಲಿ ಹುಟ್ಟಿರುವಂಥವ್ರಿಗೆ ಅದು ಅನ್ವಯ ಆಗೋದಿಲ್ಲ ಅನ್ನುವಂಥದ್ದನ್ನು ಕೆಲವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪ್ರಮುಖವಾಗಿ ಉಲ್ಲೇಖ ಇದೆ. ಅದನ್ನು ನೀವು ಪ್ರತಿಯೊಬ್ಬರು ತಿಳ್ಕೊಳ್ಬೇಕಾಗಿರುತ್ತೆ. ಇವತ್ತು ನೋಡಿ, ನಾನೊಂದು ಕೆಲವು ಕಾಂಬಿನೇಷನ್ಸಲ್ಲಿ ಕೆಲವೊಂದು ಗ್ರಂಥಗಳಲ್ಲಿ ನಾನು ನಿಮಗೆ ನೋಡಿ ಹೇಳ್ತಾ ಇದ್ದೀನಿ. ಇದರಲ್ಲಿ ಪ್ರಮುಖವಾಗಿರುವಂಥದ್ದು ಆಷಾಢ ಮಾಸ, ಭಾದ್ರಪದ ಮಾಸ, ಆಶ್ವೀಜ ಮಾಸದಲ್ಲಿ ನೀವು ಜನನ ಆಗಿದ್ರೆ ನೋಡಿ, ಇದು ಬಹಳ ಮುಖ್ಯವಾಗಿರುವಂಥದ್ದು. ಅದರಲ್ಲಿ ವೃಷಭ, ಸಿಂಹ, ವೃಶ್ಚಿಕ, ಕುಂಭ ಲಗ್ನದಲ್ಲಿ ಜನನ ಆಗಿದ್ರೆ ಒಳ್ಳೆ ವಿದ್ಯಾವಂತರಾಗ್ತಾರೆ, ಈ ಥರ ಹೇಳುತ್ತೆ ಶಾಸ್ತ್ರ. ಅಂದರೆ ಅದರಲ್ಲಿ ದೋಷ ಪರಿಗಣನೆ ತೆಗೆದುಕೊಳ್ಳೋ ಆಗಿಲ್ಲ. ಮತ್ತು ಈ ಏನು ಜನನ ಆಗಿರ್ತಾರೋ ಅಭಿವೃದ್ಧಿ ಕುಟುಂಬದಲ್ಲಿ ಆ ಮಗು ಜನನ ಆದ ಮೇಲೆ ಬಹಳ ಇಂಪ್ರೂವ್ಮೆಂಟ್ ಆಗ್ತಾರೆ. ಮತ್ತು ಆ ಮಗುಗೆ ಯೋಗಗಳು ಮತ್ತಷ್ಟು ಫಲಗಳನ್ನು ಕೊಡುವಂಥದ್ದು ಮಾಸಗಳಲ್ಲಿ ಉಂಟಾಗುತ್ತೆ ಅಂತ ಹೇಳುತ್ತೆ ಶಾಸ್ತ್ರದಲ್ಲಿ. ಮತ್ತು ಅದಾದ ಮೇಲೆ ಆ ನಕ್ಷತ್ರ ಅಂತ ಬಂದಾಗ ಈ ಮೂಲ ನಕ್ಷತ್ರ ಸರಸ್ವತಿ ನಕ್ಷತ್ರ ಆಗಿರುತ್ತೆ. ಅದಕ್ಕೆ ಬಹಳ ವಿದ್ಯಾವಂತರಾಗಿರ್ತಾರೆ, ಬಹಳ ಆಲೋಚನೆ ಮಾಡುವಂಥ ವ್ಯಕ್ತಿಗಳಾಗಿರ್ತಾರೆ. ಬಹಳ ಜನ ಲೆಕ್ಚರರು ಟೀಚಿಂಗ್ ವೃತ್ತಿಯಲ್ಲೇ ಜೀವನವನ್ನು ನಡೆಸ್ತಾ ಇರ್ತಾರೆ ಮೂಲ ನಕ್ಷತ್ರದವರು. ಇವತ್ತೆಷ್ಟೋ ಜನ ಟೀಚರ್ಸ್ ಆಗಿ ಕೆಲಸ ಮಾಡಿರುವಂಥವ್ರು ನೋಡಲೇಬೇಕಾಗಿರುವ ಕಾರ್ಯಕ್ರಮ. ಯಾಕಂತ ಹೇಳಿದ್ರೆ ಇವತ್ತು ಮೂಲ ನಕ್ಷತ್ರ ಬೋಧನಾ ವೃತ್ತಿಯಲ್ಲಿ ಒಂದು ಜೀವನವನ್ನು ನಡೆಸುವಂಥ ಯೋಗಗಳನ್ನು ಸೃಷ್ಟಿ ಮಾಡ್ತಾನೆ ಅಂತ ಹೇಳುತ್ತೆ. ಇದು ಮೂಲ ನಕ್ಷತ್ರದ ವಿಚಾರ ಆಗಿರುತ್ತೆ. ಒಂದಷ್ಟು ಮೂಲ ನಕ್ಷತ್ರದಲ್ಲಿ ಹುಟ್ಟಿರುವಂಥ ಮಾಸದಲ್ಲಿ ಅಂತ ಹೇಳಿದ್ರೆ ನೋಡಿ, ವೈಶಾಖ ಮಾಸ, ಜ್ಯೇಷ್ಠ ಮಾಸ, ಮಾರ್ಗಶಿರ ಮಾಸ, ಫಾಲ್ಗುಣ ಮಾಸದಲ್ಲಿ ಮಿಥುನ ಮತ್ತು ತುಲಾ ಲಗ್ನ ಮತ್ತು ಮೀನ ಲಗ್ನದಲ್ಲಿ ಹುಟ್ಟಿರುವಂಥವ್ರಿಗೆ ಈ ಯಾರು ಈ ಥರ ಕಾಂಬಿನೇಷನ್ಸ್ ಹುಟ್ಟಿರ್ತಾರೋ ಆ ಕುಟುಂಬದಲ್ಲಿ ಎಷ್ಟೇ ಬಡತನದಲ್ಲಿದ್ದರೂ ಬಹಳ ಉತ್ತಮ ಅಭಿವೃದ್ಧಿ ಆಗುವಂಥದ್ದಿರುತ್ತೆ, ಮತ್ತು ಉನ್ನತ ಅಧಿಕಾರ ಸ್ಥಾನ ಸಿಗುತ್ತೆ ಅಂತ ಹೇಳುತ್ತೆ. ಇವತ್ತು IAS ಆಫೀಸರ್ಗಳಾಗಿದ್ದಾರೆ, IPS ವೃತ್ತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಮತ್ತು ಒಂದು ರಾಜಕೀಯದಲ್ಲಿ ಉತ್ತಮ ಸ್ಥಾನದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಅವರು ಈ ಮೂಲ ನಕ್ಷತ್ರ ಈ ಮಾಸದಲ್ಲಿ ಹುಟ್ಟಿರ್ತಾರೆ. ಇವತ್ತು ಬಹಳ ರಾಜಕೀಯ ವ್ಯಕ್ತಿಗಳು, ಮುಖ್ಯಮಂತ್ರಿಗಳಾಗ್ಬೋದು, ಪ್ರಧಾನಮಂತ್ರಿಗಳಾಗ್ಬೋದು, ಅವರ ಒಂದು ಆಲೋಚನೆಗಳಿಗೆ ಯಾವ್ಯಾವ ಕೆಲಸಗಳನ್ನು ಮಾಡಿದ್ರೆ ಉತ್ತಮ ಅಂತ ಒಂದು ತಿಳಿಸ್ಕೊಡುವಂಥ ವ್ಯಕ್ತಿಗಳು ಯಾರಿರ್ತಾರೆ, ಇದೇ ಮಾಸ ಇದೇ ಮೂಲ ನಕ್ಷತ್ರದಲ್ಲಿ ಹುಟ್ಟಿರುವಂಥವರೇ ಆಗಿರ್ತಾರೆ. ಮತ್ತೆ ದೋಷ ಅಂತ ಯಾಕೆ ಪರಿಗಣನೆ ತೆಗೆದುಕೊಂತಾರೆ ಅಂತ ಹೇಳಿದ್ರೆ ನೋಡಿ, ಒಂದು ಮಾಸಗಳಲ್ಲಿ ಕೆಲವೊಂದು ಲಗ್ನಗಳ ವಿಚಾರದಲ್ಲಿ ಹೇಳಿದ್ನಲ್ಲ, ಅದೇ ರೀತಿ ಈ ವೈಶಾಖ ಮತ್ತೆ ಈ ಕೆಲವೊಂದೆಲ್ಲ ಶ್ರಾವಣ ಮಾಸ, ಕಾರ್ತಿಕ, ಪುಷ್ಯ ಮಾಸ, ಚೈತ್ರ ಮಾಸ ಅಂತ ಏನಿರುತ್ತೆ ಮಾಸಗಳಲ್ಲಿ, ಅದರಲ್ಲಿ ಮೇಷ ಮತ್ತೆ ಕರ್ಕಾಟಕ, ಧನಸ್ಸು, ಮಕರ ಲಗ್ನದಲ್ಲಿ ಹುಟ್ಟಿರೋ ಅಂಥವ್ರು ಯಾರಿರ್ತಾರೆ, 1 ಮತ್ತು 4ನೇ ಪಾದದಲ್ಲಿ ಜನನ ಆಗಿದ್ರೆ ಅಂಥವರಿಗೆ ಜನನ ಶಾಂತಿಯನ್ನು ಮಾಡಿಸ್ಬೇಕು ಅಂತ ಶಾಸ್ತ್ರದಲ್ಲಿ ಇದೆ. ಯಾಕೆ ಜನನ ಶಾಂತಿ ಅಂದರೆ ಆ ಮಾಸ ಆ ಪಾದಗಳಲ್ಲಿ ಜನನ ಆದರೆ, ನಾನು ಆಗಲೇ ಹೇಳಿದ್ನಲ್ಲ, ಒಂದು ನಕ್ಷತ್ರ ಮುಗಿದು, ನಕ್ಷತ್ರ ಅಂದರೆ ದಿನಕ್ಕೆ ಒಂದು ನಕ್ಷತ್ರ ಬರುತ್ತೆ, ಆ ನಕ್ಷತ್ರ ಮುಗಿಯುವಂಥ ಸಂದರ್ಭದಲ್ಲಿ 24 ನಿಮಿಷಗಳು ಏನಿರುತ್ತೆ, ಗಳಿಗೆಗಳು ಇರುತ್ತೆ. ಆ ಸಂದರ್ಭದಲ್ಲಿ ಆ ಮಗು ಜನನ ಆದಂಥ ಪಕ್ಷದಲ್ಲಿ ದೋಷ ಉಂಟಾಗುತ್ತೆ ಅನ್ನುವಂಥದ್ದಿರುತ್ತೆ. ಏನು ದೋಷ ಆಗುತ್ತೆ? ಒಂದಷ್ಟು ಚಿಕ್ಕ ಪುಟ್ಟ ಸಮಸ್ಯೆಗಳು ಬರಬಹುದು, ತಂದೆಗಾಗ್ಬೋದು, ಆರೋಗ್ಯದ ವಿಚಾರದಲ್ಲಿ ಆಗ್ಬೋದು ಅನ್ನುವಂಥದ್ದು. ಸೊ ಅದಕ್ಕೆ ನಕ್ಷತ್ರ ಶಾಂತಿಯನ್ನು ಮಾಡಲಿ ಅನ್ನುವಂಥದ್ದು ಇಂದಿನ ಕಾಲದ ಒಂದಷ್ಟು ಜ್ಯೋತಿಷ್ಯರ ಅಭಿಪ್ರಾಯ ಆಗಿತ್ತು. ಅದಕ್ಕೋಸ್ಕರ ಅದು ನಕ್ಷತ್ರ ದೋಷ ಇರುತ್ತೆ, ಅತ್ತೆಗೆ ಅಥವಾ ಮಾವನಿಗೆ ಕಂಟಕ ಆಗ್ತಾರೆ ಅನ್ನುವ ಅಭಿಪ್ರಾಯಗಳನ್ನು ಹೆಚ್ಚಾಗಿ ಪರಿಗಣನೆ ತೆಗೆದುಕೊಂಡಿರಬಹುದು ಅನ್ನುವಂಥದ್ದು ಒಂದು ಅಭಿಪ್ರಾಯ ಆಗಿದೆ. ಅದಕ್ಕೆ ಜನನ ಕಾಲದಲ್ಲಿ ಮೂಲ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರಿಗೆ ನಕ್ಷತ್ರ ಶಾಂತಿಯನ್ನು ಮಾಡಿಸಬೇಕು. ಅದು ಯಾವುದು? 4 ಮತ್ತು 1ನೇ ಪಾದದಲ್ಲಿ ಹುಟ್ಟಿರುವಂಥವ್ರು. ಅದೊಂದಷ್ಟು ಮಾಸಗಳು ಅಂತಿರುತ್ತೆ, ಚೈತ್ರ ಮಾಸ ಆಗ್ಬೋದು, ಶ್ರಾವಣ, ಕಾರ್ತಿಕ, ಪುಷ್ಯ ಮಾಸದಲ್ಲಿ ಹುಟ್ಟಿರುವಂಥವ್ರಿಗೆ ಇದು ಕಂಪಲ್ಸರಿ ಅಗತ್ಯ ಇದೆ. ಎಲ್ಲ ಮಾಸಗಳು ಅಥವಾ ಯಾವುದೋ ಲಗ್ನದಲ್ಲಿ ಹುಟ್ಟಿರುವಂಥವ್ರಿಗೆ ಅನ್ವಯ ಆಗೋದಿಲ್ಲ. ಅದಕ್ಕಾಗಿ ಆ ಮೂಲ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರಿಗೆ ಗೋಮುಖೇನ ಪ್ರಸವ ಶಾಂತಿ ಅಂತ ಮಾಡ್ತಾರೆ. ಸೊ ಇದು ಮಾಡೋದ್ರಿಂದ ಇನ್ನಷ್ಟು ಅಭಿವೃದ್ಧಿ ಆಗುತ್ತೆ. ಸೊ ಒಟ್ಟಾರೆ ಇದು ಮೂಲ ನಕ್ಷತ್ರ ಅನ್ನುವಂಥದ್ದು ದೋಷ ಅಷ್ಟು ಪರಿಗಣನೆ ತೆಗೆದುಕೊಳ್ಳೋ ಅಗತ್ಯ ಇಲ್ಲ. ಅದರಲ್ಲಿ ಮುಖ್ಯವಾಗಿ ಮದುವೆ ವಿಚಾರದಲ್ಲಿ ಬಹಳಷ್ಟು ಇವತ್ತು ಎಷ್ಟೋ ಜನ 30 ಅಲ್ಲ 40 ದಾಟಿದೆ, ಮದುವೆ ಆಗ್ತಾ ಇಲ್ಲ. ಸೊ ಇದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಮೂಲ ನಕ್ಷತ್ರ ಸರಸ್ವತಿ ನಕ್ಷತ್ರ, ವಿದ್ಯಾವಂತರಿರ್ತಾರೆ, ಸ್ವಲ್ಪ ಆಲೋಚನೆ ಮಾಡ್ತಾರೆ, ಎಜುಕೇಷನ್ಗೋಸ್ಕರ, ಹೈಯರ್ ಎಜುಕೇಷನ್ಗೋಸ್ಕರ ಮದುವೆ ಮುಂದಕ್ಕೆ ಹೋಗುವಂಥದ್ದಿರುತ್ತೆ. ಆ ನಕ್ಷತ್ರಾಧಿಪತಿ ಕೇತು ಆಗಿರ್ತಾನೆ, ಕೇತು ಮದುವೆ ಬೇಗ ಆಗೋಕೆ ಬಿಡೋದಿಲ್ಲ. ಸೊ ಅದು ಒಂದು ಕಾರಣ. ಮತ್ತು ಮೂಲ ನಕ್ಷತ್ರ ಹನುಮಂತನ ನಕ್ಷತ್ರ ಆಗಿರುತ್ತೆ, ಅದು ಬ್ರಹ್ಮಚಾರಿ ಹನುಮಂತ. ಸೊ ಮದುವೆ ಆಗೋದು ವಿಳಂಬ ಆಗುತ್ತೆ. ಇದು ಹೆಣ್ಣು ಮಕ್ಕಳಿಗೆ ಹೆಚ್ಚು ಪರಿಗಣನೆ ತೆಗೆದುಕೊಳ್ಳುವಂಥದ್ದು ನಾವು ನೋಡ್ತಾ ಇದ್ವಿ. ಗಂಡು ಮಕ್ಕಳಿಗೂ ಇದು ಅನ್ವಯ ಆಗುವಂಥದ್ದು ಇರುತ್ತೆ.
ನಾನಿವಾಗ ಅದನ್ನೇ ಕೇಳೋಣ ಅಂತಿದ್ದೆ, ಯಾಕೆಂದ್ರೆ ಮೂಲ ನಕ್ಷತ್ರ ಅಂದ ತಕ್ಷಣ ಬರೀ ಹೆಣ್ಮಕ್ಳು ಅವರಿಗೇನೆ ದೋಷ ಅಂತ ಅನ್ನೋರು ಜಾಸ್ತಿ. ಸೊ ಗಂಡ್ಮಕ್ಳು ಕೂಡ ಮೂಲ ನಕ್ಷತ್ರದಲ್ಲಿ ಹುಟ್ಟಿದ್ರೆ ಅವರಿಗೂ ಇದೇ ಥರದ ಸಮಸ್ಯೆಗಳಾಗತ್ತಾ?
ಹೌದು, ಇಲ್ಲಿ ಹೆಣ್ಣು ಮಕ್ಕಳಿಗೆ ಏನಕ್ಕೆ ಪ್ರಾಬ್ಲಮ್ ಬರುತ್ತೆ ಅಂತ ಹೇಳಿದ್ರೆ, ಸೊ ಅಭಿವೃದ್ಧಿಯಲ್ಲಿ ಹಿನ್ನಡೆ ಅನ್ನುವಂಥ ಅಭಿಪ್ರಾಯ, ಹೋದ ಮನೆಯಲ್ಲಿ ಇಂಪ್ರೂವ್ಮೆಂಟ್ ಇರೋದಿಲ್ಲ ಅನ್ನುವಂಥದ್ದು ಇಲ್ಲ, ಅದು ತಪ್ಪು ಅಭಿಪ್ರಾಯ.
ಹ್ಮ್ ಹ್ಮ್
ಯಾಕಂದರೆ ಇದೇ ಮೂಲ ನಕ್ಷತ್ರದಲ್ಲಿ ನಾನು ಹೇಳಿರುವಂಥದ್ದು ಈಗ ಮಾಸಗಳು ಹೇಳಿದೆ, ಈ ಆಷಾಢ ಮಾಸ ಆಗ್ಬೋದು ಅಥವಾ ಭಾದ್ರಪದ ಆಶ್ವೀಜ ಮಾಸದಲ್ಲಿ ಹುಟ್ಟಿರುವಂಥವ್ರು ಇವತ್ತು ಎಷ್ಟೋ ಮನೆಗೆ ಹೋದ್ಮೇಲೆ ಬಹಳ ಅಭಿವೃದ್ಧಿ ಆಗಿರುವಂಥದ್ದಿದೆ.
ಹ್ಮ್
ಅದು 1, 4ನೇ ಪಾದದಲ್ಲಿ ಹುಟ್ಟಿರುವಂಥವ್ರಿಗೆ ಈ ಶಾಂತಿ ಪೂಜೆ ಮಾಡಲಿ ಅನ್ನುವಂಥ ಅಭಿಪ್ರಾಯ ಅಷ್ಟೇ ಹೊರತು ಅದು ಹೆಣ್ಣು ಮಕ್ಕಳಿಗೆ ಅಷ್ಟು ಪರಿಣಾಮ ತೆಗೆದುಕೊಳ್ಳುವಂಥದ್ದು ಇರೋದಿಲ್ಲ.
ಹ್ಮ್
ಆದರೆ ಗಂಡು ಮಕ್ಕಳಿಗೆ ಯಾಕೆ ದೋಷ ಇಲ್ಲ ಅಂತ ಹೇಳ್ತಾರೆ ಅಂದರೆ, ಈಗ ಹೋದ ಮನೆ ಮದುವೆ ಅಂತ ಬಂದಾಗ ಹೆಚ್ಚಿನ ಮಟ್ಟಿಗೆ ಪರಿಗಣನೆ ತೆಗೆದುಕೊಳ್ಳೋದು ಹೋದ ಮನೆ ಅಭಿವೃದ್ಧಿ ಆಗಲಿ ಅನ್ನುವಂಥದ್ದು.
ಹ್ಮ್ ಹ್ಮ್
ಆದರೆ ಗಂಡು ಮಕ್ಕಳಿಗೂ ಅದು ಸ್ವಲ್ಪ ಪರಿಣಾಮ ಬೀಳುತ್ತೆ ಅನ್ನುವಂಥದ್ದು, ಮದುವೆ ವಿಳಂಬ ಆಗ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ವಿ. ಎಷ್ಟೋ ಜನ ಗಂಡು ಮಕ್ಕಳಿಗೂ ಮದುವೆ ಆಗದಿರ ಇರುವಂಥದ್ದು ಘಟನೆ ನೋಡ್ತೀವಿ. ಆದರೆ ಮುಖ್ಯ ಕಾರಣ ಕೇತು ನಕ್ಷತ್ರಾಧಿಪತಿ ಆಗಿದ್ದಾನೆ. ಮತ್ತೆ ನಕ್ಷತ್ರಕ್ಕೆ ಅಧಿದೇವತೆಗಳು ಅಂತ ನಾವು ನೋಡ್ತೀವಿ. ಈಗ ಈ ಮೂಲ ನಕ್ಷತ್ರ, ಸರಸ್ವತಿ ನಕ್ಷತ್ರ, ಹನುಮಂತನ ನಕ್ಷತ್ರ ಅಂತ ಹೇಳ್ತೀವಿ. ಎರಡು ನೋಡಿ, ಸರಸ್ವತಿ ನಕ್ಷತ್ರ ಅಂದಿದ ತಕ್ಷಣನೇ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಒಲವು ಕೊಡ್ತಾರೆ.
ಹ್ಮ್
ಈ ಮೂಲ ನಕ್ಷತ್ರ, ಹನುಮಂತನ ನಕ್ಷತ್ರ ಹೆಚ್ಚು ಎಜುಕೇಷನ್ ಒಂದೇ ಅಲ್ಲ, ಏನಾದರೂ ಸಾಧನೆ ಮಾಡುವಂಥದ್ದಕ್ಕೆ ಮಾಡ್ಕೊಳ್ಳೋಣ ಮದುವೆ, ನೋಡೋಣ ನೋಡೋಣ ಅಂತ ಹೋಗ್ತಾರೆ, ಲೇಟ್ ಮ್ಯಾರೇಜ್ ಆಗ್ಬಿಡುತ್ತೆ. ಸೊ ಹಾಗಾಗಿ ಗಂಡು ಮಕ್ಕಳಿಗೂ ಅನ್ವಯ ಆಗುತ್ತೆ, ಹೆಣ್ಮಕ್ಳಿಗೂ ಅನ್ವಯ ಆಗುತ್ತೆ.
ಹ್ಮ್ ಹ್ಮ್
ಅದರಲ್ಲಿ ಹೆಣ್ಮಕ್ಳಿಗೆ ಹೆಚ್ಚು ಪರಿಣಾಮ ಇರುತ್ತೆ, ಅದು ಒಂದಷ್ಟು ಮಾಸಗಳಲ್ಲಿ ಮಾತ್ರ ಅನ್ನುವಂಥದ್ದನ್ನು ನೋಡಬೇಕಾಗುತ್ತೆ. ಸುಮ್ಮನೆ ಎಲ್ಲರಿಗೂ ಮೂಲ ನಕ್ಷತ್ರ ಮೂಲ ನಕ್ಷತ್ರ ಹುಟ್ಬಿಟ್ಟಿದೆ, ಅದು ಕೆಟ್ಟ ನಕ್ಷತ್ರ, ದುಷ್ಟಲಾಗ್ತಾಳೆ, ಆ ಅಭಿಪ್ರಾಯ ಯಾರೆಲ್ಲ ಹೇಳ್ತಾ ಇದ್ದಾರೋ ಅದನ್ನು ಬಿಡಬೇಕು ಮೊದಲಿಗೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಮೂಲ ನಕ್ಷತ್ರಕ್ಕೆ ಹೆಚ್ಚು ಪ್ರಾಧಾನ್ಯ ಕೊಡಬೇಕು. ಇವತ್ತು ಒಳ್ಳೆಯ ವಿದ್ಯಾವಂತರಾಗಿದ್ದಾರೆ, ಒಳ್ಳೆಯ ವಿಚಾರವಂತರಾಗಿದ್ದಾರೆ ಅಂತ ಹೇಳಿದ್ರೆ ಮೂಲ ನಕ್ಷತ್ರದಲ್ಲಿ ಯಾರು ಹುಟ್ಟಿದಾರೋ ಅವರೇ. ಇವತ್ತು ಟೀಚಿಂಗ್ ವೃತ್ತಿಯಲ್ಲಿ, ಬೋಧನಾ ವೃತ್ತಿ, ಇವತ್ತು ನಮಗೆ ಟೀಚರ್ ಯಾರು ಇದ್ದಾರೆ ಅವರು ಒಳ್ಳೆ ಮೂಲ ನಕ್ಷತ್ರದಲ್ಲೇ ಹುಟ್ಟು ನಮಗೆ ಒಳ್ಳೆ ಮಾರ್ಗದರ್ಶನ ಕೊಟ್ಟಿರುವಂಥದ್ದು ಆಗಿದೆ.
ಹ್ಮ್ ಹ್ಮ್
ನಾನು ನೋಡಿದಂಗೆ 100ಕ್ಕೆ 60% ಟೀಚರ್ ವೃತ್ತಿಯಲ್ಲಿದ್ದಾರೆ. ಕಾರಣ ಯಾಕೆ ಅಂದರೆ ಆ ಮೂಲ ನಕ್ಷತ್ರದ ಪ್ರಭಾವ ಅನ್ನುವಂಥದ್ದನ್ನು ತಿಳ್ಕೊಬಹುದು.
ಹ್ಮ್ ಓಕೆ, ಅದೇ ಒಂದಷ್ಟು ಸಮಸ್ಯೆ ದೋಷ ಅಂದರೆ ನೀವು ಹೇಳಿದ ಮಾಸದಲ್ದಲೆ ಬೇರೆ ಟೈಮಲ್ಲಿ ಏನಾದ್ರು ಹುಟ್ಟಿ ದೋಷ ಆಗಿದೆ ಅಂತಂದರೆ ಪರಿಹಾರದ ಮೂಲಕ ಸಮಸ್ಯೆ ಬಗೆಹರಿಸ್ಕೊಳ್ಬಹುದಲ್ವಾ?
ಹೌದು, ಖಂಡಿತ. ಅದನ್ನೇ ನಾವು ನಕ್ಷತ್ರ ಶಾಂತಿಯನ್ನು ಮಾಡಬೇಕು. ಜನನ ಶಾಂತಿ ಅಂತ ಬರುತ್ತೆ, ಅದರಲ್ಲಿ ಗೋಮುಖೇನ ಪ್ರಸವ ಶಾಂತಿ ಅಂತ ಇರುತ್ತೆ. ಸೊ ಅದನ್ನು ಮಾಡಿಸೋದ್ರಿಂದ ಯಾವುದೇ ದೋಷ ಅನ್ವಯ ಆಗೋದಿಲ್ಲ, ಅದರದ್ದೇ ಆದಂತಹ ಪರಿಣಾಮಗಳು ಕಡಿಮೆ ಆಗುತ್ತೆ, ತೊಂದರೆ ಇರೋದಿಲ್ಲ ಅನ್ನುವಂಥದ್ದು ಇರುತ್ತೆ.
ಹ್ಮ್ ಹ್ಮ್
ಪ್ರತಿಯೊಂದು ಈಗ ನಾವು ನೋಡೋಕೆ ಹೋದರೆ ಮೂಲ ನಕ್ಷತ್ರ ಅಂದರೆ 27 ನಕ್ಷತ್ರಕ್ಕೂ ಒಂದಲ್ಲ ಒಂದು ದೋಷಗಳು ಇದ್ದೇ ಇರುತ್ತೆ.
ಸೊ ಆ ನಕ್ಷತ್ರಗಳಿಗೆ ಯಾಕೆ ತಗೊಳ್ಳಲ್ಲ, ಮೂಲ ನಕ್ಷತ್ರನೇ ಅಂತ ಯಾಕೆ ತಗೋಬೇಕು?
ಹ್ಮ್
ಈಗ ರೋಹಿಣಿ ನಕ್ಷತ್ರ ಸಾಕ್ಷಾತ್ ಕೃಷ್ಣ ಹುಟ್ಟಿರೋ ನಕ್ಷತ್ರ. ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರಿಗೂ ಜನನ ಶಾಂತಿ ಮಾಡಬೇಕು ಅಂತ ಹೇಳುತ್ತೆ.
ಹ್ಮ್
ಸೊ ಯಾಕೆ ಮೂಲ ನಕ್ಷತ್ರಕ್ಕೆ ಹೆಚ್ಚು ತೊಂದರೆ ಅಂತ ಹೇಳ್ತಾರೆ? ಸೊ ಇದನ್ನೆಲ್ಲ ನಾವು ವಿಚಾರ ಮಾಡಬೇಕಾಗತ್ತೆ. ಅದಕ್ಕೆ ಸಂಬಂಧಪಟ್ಟಂತಹದ್ದು ಕೆಲವೊಂದು ಏನು ಸರಿ ಯಾವುದು ಸರಿ ಇಲ್ಲ ಅನ್ನುವಂಥದ್ದು ನೋಡಿ ಅದನ್ನು ಮುಂದೆ ಹೋಗಬೇಕು. ನಾನು ಒಂದು ಮಾತು ಹೇಳೋದಷ್ಟೇ, ಇವತ್ತು ನನ್ನ ಹತ್ರ ಭಾಳ ಜನ ಬರ್ತಾರೆ, ಗುರುಗಳೇ ಈಗ ನಮ್ಮ ಸೊಸೆಗೆ ಅಥವಾ ನಮ್ಮ ಮಗಳಿಗೆ ಈಗ ಮಗು ಆಗ್ತಾ ಇದೆ, ಇನ್ನೇನು ಅದು ನಾರ್ಮಲ್ ಡೆಲಿವರಿ ಇರೋಲ್ಲ, ಸೊ ಇದು ಮೂಲ ನಕ್ಷತ್ರ ಅಂತ ಯಾವುದೋ ಬರುತ್ತೆ, ಅದನ್ನು ತಪ್ಪಿಸ್ಬಿಟ್ಟು ಕೊಟ್ಬಿಡಿ ಅಂತ ಹೇಳ್ತಾರೆ.
ಹ್ಮ್ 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 ಅವ್ರು ಹೇಳಿ ಮಾಡಿಸ್ತಾರಲ್ಲ ಹಾಸ್ಪಿಟಲಲ್ಲಿ.
ಅಂದರೆ ಟೈಮಿಂಗ್ಸ್ ಎಲ್ಲ ಈ ಸಿಸರಿನ್ ಮಾಡಿಸ್ತಾರೆ. ಖಂಡಿತ ಮೂಲ ನಕ್ಷತ್ರನೂ ಯಾವುದೇ ರೀತಿ ದೋಷ ಇಲ್ಲ. ಅಲ್ಲಿ ಎಲ್ಲಿ ಬಿಡಬೇಕಂದ್ರೆ ಆ ಒಂದು ನಕ್ಷತ್ರ ಮುಗಿದು 24 ನಿಮಿಷಗಳಂತಿರುತ್ತೆ, ಗಳಿಗೆಗಳು ಅಂತಿರುತ್ತೆ.
ಹ್ಮ್ ಹ್ಮ್
ಅದನ್ನು ಅವಾಯ್ಡ್ ಮಾಡಿ ಕೊಟ್ಟರೆ ಆ ಮೂಲ ನಕ್ಷತ್ರದಲ್ಲಿ ಹುಟ್ಟಿದ್ರೆ ಮಗು ಅಭಿವೃದ್ಧಿ ಆಗುತ್ತೆ, ಒಳ್ಳೆ ಯೋಗ ಉಂಟಾಗುತ್ತೆ, ಒಳ್ಳೆ ಅಧಿಕಾರಿಯಾಗಿ ಜೀವನವನ್ನು ನಡೆಸ್ತಾಳೆ ಅನ್ನುವಂಥದ್ದನ್ನು ಹೇಳುತ್ತೆ.
ಓಕೆ, ಧನ್ಯವಾದಗಳು ಗುರುಗಳೇ.
ಹರೇ ಶ್ರೀನಿವಾಸ.